Hi friends, good afternoon. Welcome back to Shwetha Sri lifestyle YouTube channel. So ಇವತ್ತು ವೈಕುಂಠ ಏಕಾದಶಿ. ಸೊ ಹಾಗಾಗಿ ಈಗ ದೇವ್ರ ಪೂಜೆ ಎಲ್ಲ, ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ, ದೇವ್ರ ಪೂಜೆ ಎಲ್ಲ ಮಾಡಿ. ಸೊ ನಿನ್ನೆ ಅಂತೂ ಬಂದ ಮೇಲೆ, ನಿನ್ನೆ ಮೊನ್ನೆ ಬಂದಿದ್ದು ನಾವು, ಬಂದ ಮೇಲಂತೂ ಬರೀ ಬಟ್ಟೆಗಳದ್ದು ಎಲ್ಲ ಕ್ಲೀನಿಂಗು, ಮನೆಯೆಲ್ಲ ಧೂಳಾಗಿತ್ತು. 4 ಡೇಸ್ ಇರಲಿಲ್ವಲ್ಲ, ಹಾಗಾಗಿ ಮನೆ ಕ್ಲೀನಿಂಗು ಎಲ್ಲ ಬರೀ ಇದೇ ಆಗೋಯ್ತು. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಬರೋಣ. ಸೊ ಸಿಕ್ಕಾಪಟ್ಟೆ ಕ್ಯೂ ಇರ್ತಾರೆ ಬೆಳಗ್ಗೆನೇ ಹೋದರೆ, ಹಾಗಾಗಿ ಮಧ್ಯಾಹ್ನ ಟೈಮ್ ಹೋದರೆ ಸ್ವಲ್ಪ ಖಾಲಿ ಇರ್ಬೋದು ಅಂತ ಹೇಳಿ ಈಗ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಅತ್ತೆನೂ ಬಂದಿದ್ದಾರೆ, ಮಾವ ಬಂದಿದ್ದಾರೆ. ಸೊ ಅತ್ತೆ, ಅಮ್ಮ, ಅಪ್ಪ, ನಾವು ಎಲ್ಲ ಹೋಗಿ ಬರೋಣ. ಇಲ್ಲೇ ಹೊಸದಾಗಿ ಒಂದು ದೇವಸ್ಥಾನ ಆಗಿದೆ, ಅಲ್ಲಿ ವೆಂಕಟರಮಣ ಸ್ವಾಮಿ ಇದೆಯಂತೆ, ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿ ಈಗ ಊಟ ಎಲ್ಲ ಮುಗಿಸಿ ಈಗ ಹೊರಡ್ತಿದ್ದೀವಿ. ಆಲ್ರೆಡಿ 2:45 3 ಗಂಟೆ ಆಗಿದೆ ಟೈಮ್ ಈಗ.
ಇಟ್ಕೊಳ್ಳಲ್ಲ, ಅರ್ಧದ.
ಅಜ್ಜಿಗೆ ಬರ್ಸೋದ್ರಲ್ಲಿ.
ನನ್ನ ಮಗಳು ಟ್ರಿಪ್ಪಲ್ಲಿ ತಂದಿರೋ ಅಂಥದ್ದು ಟ್ಯಾಬ್ ಇದು. ಅದನ್ನು ಅವ್ರ ಅಜ್ಜಿಗೆ ಬರೆಯೋದನ್ನ ಹೇಳ್ಕೊಡ್ತಿದ್ದಾಳೆ. ಸೊ ಹಾಗಾಗಿ ಅಜ್ಜಿಗೆ ಅಜ್ಜಿ ಹೆಸರು ಬರೆಯೋದು ಕಲಿಸ್ಲಿ ಅಂತ ಹೇಳಿಬಿಟ್ಟು ಹಸ್ಬೆಂಡು ತುಂಬ ಸಲ ಹೇಳಿದರು ನನ್ನ ಮಗಳಿಗೆ, ಅಜ್ಜಿಗೆ ಅಜ್ಜಿ ಹೆಸರು ಬರೆಯೋದಾದರೂ ಕಲಿಸ್ಕೊಡ್ರಿ ನೀವು ಮೊಮ್ಮಕ್ಕಳು ಅಂತ ಹೇಳಿ.
ಈಗ ಬಂದ್ವಿ ದೇವಸ್ಥಾನಕ್ಕೆ. ಅಷ್ಟೇನು ಜನ ಇಲ್ಲ ಇಲ್ಲಿ. ಎಲ್ಲ ಅಶ್ವತ್ಥ ಕಟ್ಟೆ ಎಲ್ಲ ಸುತ್ತಾ ಇದ್ದಾರೆ.
ಇದು ಹೊಸ ದೇವಸ್ಥಾನ, ಈ ವರ್ಷ ಓಪನ್ ಆಗಿರೋದಂತೆ. ಹಾಗಾಗಿ ಅಷ್ಟು ಜನಕ್ಕೆ ಗೊತ್ತಿಲ್ಲ, ಈ ಏರಿಯಾದವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಜನ ಇಲ್ಲ ಇಲ್ಲಿ, ಖಾಲಿ ಇದ್ದಾರೆ. ನೋಡಿ ಎಷ್ಟು ಬೇಗ ದೇವ್ರ ದರ್ಶನ ಆಗ್ತಾ ಇದೆ ನಮ್ಮದು ಅಂತ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವರಿಗೆ ಅಂತ. ಸೊ ತುಂಬ ಚೆನ್ನಾಗಿ, ತುಂಬ ಬೇಗ ಕಣ್ ತುಂಬ ನೋಡಿ ದೇವರ ದರ್ಶನ ಮಾಡಿದ್ವಿ. ವೈಕುಂಠ ಏಕಾದಶಿ ದಿನ ಈ ಸಲ ಇಷ್ಟು ಬೇಗ ದರ್ಶನ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಪ್ರತಿ ಸಲಿನೂ ಕ್ಯೂ ನಿಂತ್ಕೊಂಡು 2 ಅವರ್ 3 ಅವರ್ ಕಾಯ್ದು ಹೋಗ್ತಿದ್ವಿ. ಈ ಸಲ ಅಪ್ಪ ಹೊಸದಾಗೊಂದಾಗಿದೆ, ಅವ್ರ ಫ್ರೆಂಡ್ಸ್ ಎಲ್ಲ ಹೇಳಿದರು ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದರು.
ಇವಾಗ ಫುಲ್ ಖಾಲಿ ಇದೆ. ಸಂಜೆ ಆದರೆ ಎಲ್ಲ ಕ್ಯೂ ಇರುತ್ತೆ, ರಶ್ ಇರುತ್ತೆ. ಬೇಗ ದರ್ಶನ ಆಯ್ತು ನಮಗೆ. ಲಾಡು ಕೊಟ್ಟರು, ಪ್ರಸಾದ ತಿಂತಾ ಇದ್ದೀವಿ.
ಸಲಿ ಹೋದೋ, ಇನ್ನೊಂದ್ಸಲಿ ಹೋಗ್ಬೇಕು ಮೂರ್ ಸಲಿಗೆ ಅಂತ.
ಕಾಳೆಲ್ಲ ಇತ್ತುತ್ತಾ ಇದ್ದಾರೆ ಮನೆಗೆ ಬಂದು. ಅತ್ತೆನೂ ಅಮ್ಮ ಲಾಸ್ಟ್ ಸತಿ ಕಾಶಿ ಟ್ರಿಪ್ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಈಗ ಸಂಜೆ ಪೂಜೆ ಎಲ್ಲ ಆಯಿತು ಮನೆಯಲ್ಲಿ. ಈಗ ಸ್ವಲ್ಪ ಟೀ ಮತ್ತು ಅದ್ರ ಜೊತೆಗೆ ಬೋಂಡ ಎಲ್ಲ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇದ್ಕದ ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ. ಸೊ ಮಾವ ನಿನ್ನೆ ಇದ್ಕದ ಬೇಳೆ ಅವರೆಕಾಯಿ ಕೊಟ್ಟು ಕಳಿಸಿದ್ರು. ಸೊ ಅದನ್ನು ಇದ್ಕದ ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ ಈಗ.
ಅಮ್ಮನೂ ಅತ್ತೆ ಟ್ರಿಪ್ ಬಗ್ಗೆ ಮಾತಾಡ್ತಾ ಇದ್ರು. ಹೋಗಿ ಬಂದಿದ್ದು, ಅಲ್ಲಿ ಕಾಶಿಯಿಂದ ನೀರು ತೊಗೊಂಡು ಬಂದಿದ್ರು, ಅದನ್ನು ರಾಮೇಶ್ವರಕ್ಕೆ ತೊಗೊಂಡು ಹೋಗಿ ಬಿಡಬೇಕಂತೆ ಒಂದು ವರ್ಷದೊಳಗೆ, ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ.
ಹಾಯ್ ಎಲ್ಲರಿಗೂ, ಹಾಯ್ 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 ಶಶು, ಹಾಯ್ ರಿಷಿ.
Happy new year ಇನ್ನೇನು ಒಂದು 4 ಅವರಲ್ಲಿ ಬರುತ್ತೆ. ಎಲ್ಲ ರೆಡಿಯಾಗಿದ್ದೀರಾ ಕೇಕ್ ಕಟ್ ಮಾಡಿ ಕೇಕ್ ತಿನ್ನೋಕ್ಕೆ?
ಇವತ್ತಲ್ಲ, ನಾಳೆ.
ಇವತ್ತೇನೆ ರಾತ್ರಿ 12 ಗಂಟೆಗೆ ಹೊಸ ವರ್ಷ.
ಇಲ್ಲ ಆಂಟಿ, ನಾಳೆ. ನಿಜ, ನಾಳೆ ಹೊಸ ವರ್ಷ.
ಹಾಂ.
ಇವತ್ತಲ್ಲ, ಇವತ್ತು ಸ್ಟಾರ್ಟ್ ಆಗೋದು. 12 ಗಂಟೆ ಆದ್ಮೇಲೆ 1 ಗಂಟೆಗೆ.
ನಾವು ಆಲ್ರೆಡಿ ಕೇಕ್ ತಂದಿಟ್ಟಿದ್ದೀವಿ. ಇವತ್ತು ನಾನ್ ವೆಜ್ ಎಲ್ಲ ಮಾಡ್ತಾ ಇದ್ದೀವಿ, ಬಿರಿಯಾನಿ. Wow, cake.
ಈಗ ಊಟ ಎಲ್ಲ ಮುಗಿಸಿ ಇನ್ನೂ ಟೈಮ್ ಇತ್ತು, 12 ಗಂಟೆ ಆಗಿರಲಿಲ್ಲ. ಹಾಗಾಗಿ ಬಾಗಿಲು ತೊಳೆದು ರಂಗೋಲಿ ಎಲ್ಲ ಬಿಡೋಣ ಅಂತ ಹೇಳಿಬಿಟ್ಟು ಈಗ ಬಿಡ್ತಾ ಇದ್ದೀವಿ. ನಾದಿನಿ, ಅಮ್ಮ, ಮಗಳು ಎಲ್ಲನೂ.
ಇಷ್ಟು.
ನೋಡು, ರಂಗೋಲಿ ಬಿಡೋದು ಕಲ್ತ್ಕೊ.
ಅತ್ತೆ, ಇಲ್ಲ ಡಾರ್ಕ್ ಆಗ
ಅವಳೇ ಹೆಂಗೆ ಎಳಿತಾಳೆ ಗೊತ್ತಾ? ಹಿಂಗೆ ಎಳೆ ಎಳಿತಾಳೆ ಹಿಂಗೆ ಬರೋದಲ್ಲೇ.
ನನ್ ಬಿಲ್ಲ.
ಬೇಡ ಬೇಡ, ಫಸ್ಟ್ ಅತ್ತೆ ಬಿಡಲಿ, ಆಮೇಲೆ ನೀನು ಬಿಡಿ. ಬಿಡ್ಲಾ ಅಂತಾಳೆ. ಆಮೇಲೆ ಲಾಸ್ಟಲ್ಲಿ ಹ್ಯಾಪಿ ನ್ಯೂ ಇಯರ್ ಅಂತ ಬರೆಯುವಂತೆ. ಬೇಡ ಬೇಡ, ಅಲ್ಲಿ ಬರಿಬಾರ್ದು. ನಾವು ಕೋಟ್ರಸಲ್ಲಿ ಇದ್ದಾಗಲೂ ಹಂಗೆ 12 ಗಂಟೆ ರಾತ್ರಿವರೆಗೂ ರಂಗೋಲಿ ಬಿಟ್ಕೊಂಡು ಕಲರ್ ಹಚ್ಕೊಂಡು ಇರ್ತಾಯಿದ್ವಿ.
ಅಮ್ಮಮ್ಮ, ಇಲ್ಲ ಹಾಕಿಲ್ಲ.
ಅಲ್ಲೆಲ್ಲ ಜನಗಳು ಎದ್ದಿರೋರು.
ಅತ್ತೆ,
ಅಲ್ಲೂ ಹಿಂಗೆ ಎದುರುಗಡೆ ಮನೆ, ಎದುರು ಬದ್ರು ಮನೆ.
ಅಲ್ಲಿ ವೈಟ್ ಕಲರ್ ಮೇಲೆ ಒಂದ್ ಸ್ವಲ್ಪ ಡಾರ್ಕ್ ಆಗಿ ಹಾಕಿ ಅತ್ತೆ, ಕಾಣಲ್ಲ.
ಎಲ್ಲ ಕಲರ್ ಹಚ್ಕೊಳ್ಳೋರು, ಎಲ್ಲ ರಂಗೋಲಿ ಬಿಟ್ಟು ಬಿಡೋಕೆ ಸ್ಟಾರ್ಟ್ ಮಾಡೋರು
12 ಗಂಟೆ ಆಗೋದು.
12 ಗಂಟೆವರೆಗೂ.
ಅವನಂತೂ ರಾತ್ರಿ ಹೊತ್ತಲ್ಲಿ ತೊಳೆಯಕ್ಕೆ ಭಯ.
ಓ, ನಿಮಗೆ
ಯಾರು ಇರಲ್ವೇನೋ? ಅಲ್ಲ, ಯಾರು ಅಲ್ಲಮ್ಮ, ಅವನು ಕೂಡ ಭಯ.
ಇದು ನಿಂದ ರಂಗೋಲಿನಾ? ಇದೇನು ಉಲ್ಟಾ ಬಿಡ್ತಾರಾ?
ಮನಪ್ಪ, ನೀನ್ ಏನ್ ಕಣ ಆ ಕಲರ್ ಹಚ್ಚಿ ನೀ ಎಷ್ಟು ಓಡಾಡ್ತೀಯ?
ರಂಗೋಲಿ ರೆಡಿ.
ಈಸಿಯಾಗಿ ಆಯ್ತೈತೆ ವೈಟ್ ಮೇಲೆ, ಚೆನ್ನಾಗಿ ಕಾಣ್ತೈತೆ ಅದ್ರ ಮೇಲೆ.
ಎಲ್ಲ ಮನ ಹೆಂಗ್ ಬರ್ದಿದ್ಯಾ?
ಏನೋ ಕೈ ಮೇಲೆ ಬಂತು.
ಮೋನುದೇ ರಂಗೋಲಿ ಇದು, ಸ್ಟಾರ್ ಬರ್ದು ನೋಡು. ನಿನ್ನ ರಂಗೋಲಿ ನೋಡ್ತಾ ಐತೆ.
ಚೆನ್ನಾಗಿ ಬಂದೈತೆ. ಹ್ಯಾಪಿ ಸ್ವಲ್ಪ ಇದು
3 ಜನ ನಮ್ಮ ರಂಗೋಲಿ ಕಲರ್ ಹಚ್ತಾ ಇರೋದು.
ಇಲ್ಲ, ಅದು ನೀವಿಲ್ಲ ಹಾಕಿ. ಇಲ್ಲ ಇಲ್ಲ, ಅತ್ತೆ ಇಲ್ಲ ಹಾಕ್ತೈತೆ.
ಇನ್ನು 1 ಅವರ್ ಟೈಮ್ ಇದೆ 12 ಗಂಟೆಗೆ. ಅದಕ್ಕೆ ಈಗಲೇ ರಂಗೋಲಿ ಬಿಟ್ಟು ಕಲರ್ ಎಲ್ಲ ಹಚ್ತಾ ಇದ್ದೀವಿ.
ಮಧ್ಯಕ್ಕೆ ಯಾವ್ದು ಹಾಕೋದು?
ರಂಗೋಲಿ ಎಲ್ಲ ಬಿಟ್ಟಾಗಿದೆ. ಹ್ಯಾಪಿ ನ್ಯೂ ಇಯರ್ ಟು 2026 ಇನ್ನೇನು ಒಂದು ಅರ್ಧ ಗಂಟೆಯಲ್ಲಿ ಬರಲಿದೆ. ಸೊ ಅದಕ್ಕಾಗಿ ವೆಯ್ಟ್ ಮಾಡ್ತಿದ್ದೀವಿ. ಇದು ನನ್ನ ಮಗಳು ರಂಗೋಲೆ. ನೆಕ್ಸ್ಟ್ ಈಗ ಸ್ವಲ್ಪ ಅವರೆಕಾಯಿ ಸುಲಿಯೋಣ ಅಂತ ಮೇಲೆ ಹೋಗ್ತಿದ್ದೀವಿ. ಈಗ ಟೈಮ್ 12 ಗಂಟೆ ಆಯಿತು. ಈಗ ಕೇಕೆಲ್ಲ ಕಟ್ ಮಾಡ್ತಿದ್ದೀವಿ.
ತಿನ್ಸು.
ಸೊ ಅತ್ತೆ ಮಾವ ಇದ್ದರು, ಅಮ್ಮ ಇದ್ದರು, ನಾದಿನಿ ಇದ್ದರು. ಸೊ ಎಲ್ಲರೂ ಸೇರಿ ಈಗ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ಸೊ ಅಷ್ಟಾಗಿ ಫೋಟೋಸ್ ಏನು ವೀಡಿಯೋಸ್ ಏನು ನೀಟಾಗಿ ಮಾಡ್ಕೊಳ್ಳಿಲ್ಲ ಈ ಸಲ. ಸೊ ಬೇಗ ಕೇಕ್ ಕಟ್ ಮಾಡಿಬಿಟ್ರು ಮಕ್ಕಳೆಲ್ಲನೂ. ಸೊ ತುಂಬ ಚೆನ್ನಾಗಿ ಆಯಿತು ಈ ಸಲ. ವರ್ಷ ವರ್ಷ ಎಲ್ಲರೂ ಸೇರಿಕೊಂಡು ಆಚರಣೆ ಮಾಡಿದ್ವಿ.
Hi hello friends, good morning, welcome back to my YouTube channel. ಇವತ್ತು ಹೊಸ ವರ್ಷ 2026 25 ಎಷ್ಟು ಬೇಗ ಮುಗಿದೋಯ್ತು. ಇವತ್ತು ಹೊಸ ವರ್ಷ 26 ಗುರುವಾರ. ಹಾಗಾಗಿ ರಾಘವೇಂದ್ರನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಇವತ್ತು ರಾಯರ ವಾರನೇ ಹೊಸ ವರ್ಷ ಬಂದಿರೋದ್ರಿಂದ ಸೊ ರಾಘವೇಂದ್ರನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಮನೆಯಲ್ಲಿ ತುಪ್ಪದ ದೀಪ ಹಚ್ಚಿ ತುಪ್ಪದಲ್ಲಿ ಆರತಿ ಮಾಡಿ ದೇವರಿಗೆ ಬೆಲ್ಲದಲ್ಲಿ ದೀಪ ಹಚ್ಚಬೇಕು ಅಂತ ಹೇಳಿದರು ಜ್ಯೋತಿಷ್ಯರು ಯಾರೋ. ಹಾಗಾಗಿ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಾವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಾಗಲಿ, ಈ ವರ್ಷ ತುಂಬ ಚೆನ್ನಾಗಾಗಲಿ, ಎಲ್ಲ ಸಿಹಿ ನೆನಪುಗಳೇ ಇರಲಿ ಅಂತ ಬೇಡಿಕೊಂಡು ಸೊ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಮೇಯ್ನ್ ಆರೋಗ್ಯ, ಎಲ್ಲರಿಗೂ ಆರೋಗ್ಯ ಕೊಡಲಿ, ಒಳ್ಳೆಯ ವಿದ್ಯೆ ಕೊಡಲಿ ಮಕ್ಕಳಿಗೆ ಅಂತ ಎಲ್ಲ ಕೇಳಿಕೊಂಡು ಹೊಸ ವರ್ಷನ ಇವತ್ತು ದೇವರ ದರ್ಶನದೊಂದಿಗೆ ಆರಂಭ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಟ್ಟು ಕಾಪಾಡಲಿ.
ನಾವಿವತ್ತು ಅಕ್ಕಿ ಶಾವಿಗೆ ಮಾಡ್ತಾಯಿದ್ದೀವಿ. ಇದು ಶಾವಿಗೆ ಮಿಷಿನ್ನು. ಇದ್ರೊಳಕ್ಕೆ ಹಿಟ್ಟು ಹಾಕ್ಕೊಂಡು,
ಅಮ್ಮಮ್ಮ, ಹಿಂಗೆ ಹೇಗೇನು ಆಗಲ್ವಲ್ಲ ಬೀರು?
ಇಲ್ಲ ಹಿಟ್ಟು ಹಾಕಿದ್ದೀರಾ?
ಹ್ಞೂ.
ಹಾಂ, ಟೈಟಾ? ಹಾಂ, ಬರ್ತೈತೆ ಶಾವಿಗೆ ಕೆಳಗೆ.
ಒಂದೇ ಕಡೆ ಬರ್ತದೆ. ಕೈಯಲ್ಲಿ ಹಿಡ್ಕೊಂಡು ಹಿಂಗೆ ಹಾಕ್ಬೇಕಷ್ಟೆ.
ಹ್ಞೂ, ಇಲ್ಲ ತಟ್ಟೆನೇ ಹಿಂಗೆ ಇಟ್ಕೊಳ್ರಿ ಮಾ, ಇಲ್ಲಾಂದರೆ ಎಲ್ಲ ಉಂಡೆ ಆಗ್ಬಿಡ್ತದೆ. ಕೈಯಲ್ಲಿ ಇಟ್ಕೊಂಡು ಹಂಗೆ ಹಿಂಗೆ ಹಾಕಕ್ಕೋದ್ರೆ
ನೋಡ್ದೇನಾ?
ಫುಲ್ ಒತ್ಬಿಡು.
ನೋಡ್ದಾ?
ಇರಿ.
ಹ್ಞೂ.
ಇದಕ್ಕೆ ಕಾಯಲ್ಲಿ ಮಾಡಿದ್ದೀವಿ ಸ್ವೀಟು ಶಾವಿಗೆಗೆ. ಹಿಂಗೆ ಓಪನ್ ಮಾಡಿ ಇದ್ರೊಳಗೆ ಹಾಕ್ಕೊಬೇಕು ಹಿಟ್ಟು.
ಕೊಡಿ, ನಾನು ಹಾಕ್ತೀನಿ.
ಹ್ಞೂ.
ಇದಕ್ಕೆ ಇದ್ಕದ ಬೇಳೆ ಸಾಂಬಾರು ಮಾಡಿದ್ರು ಚೆನ್ನಾಗಿರುತ್ತಂತೆ, ಚಿಕನ್ ಸಾರು ಮಾಡಿದ್ರು ಚೆನ್ನಾಗಿರುತ್ತಾ?
ಹ್ಞೂ.
ಇಲ್ವಾ?
ಹ್ಞೂ.
ಶಾವಿಗೆಗೆ ಚಿಕನ್ ಸಾರು ಚೆನ್ನಾಗಿರಲ್ಲ.
ಬೇಳೆ ಸಾರು.
ಇಲ್ಲ ಇಲ್ಲ, ಸೈಡ್ಗೋಯ್ತು.
ನನ್ನ ಮಗಳು ಗೊತ್ತಕ್ಕೆ ಇಷ್ಟ, ಹಾಗಾಗಿ ನಾನೇ ಮಾಡ್ತೀನಿ ಅಂತ ಕೂತ್ಬಿಟ್ಟಿದ್ದಾಳೆ.
ಹಾಂ, ಹಾಕು.
ಬೀರು.
ಇಟ್ಕೊಳ, ಕೈ ಇಟ್ಕೊಳ.
ನಾವು ಲಾಸ್ಟ್ ಟೈಮು ಮಾಡಿದಾಗ ನಮ್ಮ ನಾದಿನಿ ಮನೇಲಿ ಚಕ್ಲಿ ಒತ್ತೋದ್ರಲ್ಲಿ ಮಾಡಿದ್ವಿ.
ಹ್ಞೂ.
ಅದ್ರಲ್ಲಿ ಸಖತ್ ಕಷ್ಟ ಮಾಡೋಕ್ಕೆ. ತಟ್ಟೆಲ್ಲ ಹಿಂಗೆ ಹಿಂಗೆ ಇಟ್ಕೊಳ್ರಿ ಮಾ, ಅದು ಬಂದಾಗ ಉದ್ದಕ್ಕೆ ಹಿಂಗೆ ಇಟ್ಕೊಳ್ಳಿ.
ಹ್ಞೂ. ಇದು ಮಾಡೋಕ್ಕಾಗಲ್ಲ ತಟ್ಟೆ.
ಓ, ಹಂಗಾಗಲ್ವೇನೋ, ಹಂಗೆ ಬರಲಿ ಬಿಡಿ, ಹೋಗ್ಲಿ, ಉಂಡೆ ಥರನೇ ಬರ್ತದಲ್ಲ.
ಚಿಕ್ಕ ನಾವು ಮಾಡೋದೇ ಹಂಗೆ ತಿನ್ನಕ್ಕೆ.
ಹ್ಞೂ.
ಇವತ್ತು ಹೊಸ ವರ್ಷದ ದಿವಸ ಸ್ವೀಟ್ ಮಾಡೋಣ ಅಂತ ಹೇಳಿ ಅಮ್ಮ ಶಾವಿಗೆ ಮಾಡೋಣ ಅಂತ ಹೇಳಿ ಮಕ್ಕಳಿಗೆ, ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಇಷ್ಟ ಶಾವಿಗೆ ಅಂತ ಹೇಳಿದ್ರೆ, ಹಾಗಾಗಿ ಅವಳಿಗೆ ಸ್ವೀಟ್ ಅಂದರೆ ಇಷ್ಟ, ಶಾವಿಗೆ, ಕಡುಬು ಈ ಥರದ್ದು ಇಷ್ಟ. ನಾನ್ ವೆಜ್ಜು ಇಷ್ಟಪಡ್ತಾರೆ, ಬಟ್ ಸ್ವೀಟು ತುಂಬ ಇಷ್ಟಪಡ್ತಾರೆ, ಒಬ್ಬಟ್ಟು ಇದೆಲ್ಲನೂ. ಹಾಗಾಗಿ ಇವತ್ತು ಹೊಸ ವರ್ಷದ ದಿವಸ ಶಾವಿಗೆ ಮಾಡೋಣ ಅಂತ ಹೇಳಿ ಈಗ ಮಾಡ್ತಾಯಿದ್ದೀವಿ.
ನಾನು ಹಾಕ್ತೀನಿ.
ಹ್ಞೂ. ತಗೊಳ್ಳೋ, ಒಂಚೂರು ಕಲ್ಸ್ಕೊಂತೀನ ಶ್ರೇಯ.
ಇನ್ನೊಂಚೂರು ಕೊಡಿ. ಹಾಕೊಳ್ಳಿ.
ಮನ ಕಿತ್ತು.
ಹಾಂ, ತಗೋ.
ಹ್ಞೂ, ಇದು ಬಿಸಿ ಐತೆ, ಹಾಕೊಂಡು ಕಾಯಲ್ಲ ಐತೆ, ತಗೊಂಡು ತಟ್ಟೆ ತಗೊಂಡು ಹಾಕೊತೀನಿ.
ಆಯ್ತಾ? ತಿರ್ಸು.
ಅಷ್ಟು ತಗೋತೀರ ಅನ್ಕೊಂಡೆ. ಸೈಡ್ ಬಂತು.
ಹ್ಞೂ, ಒಂದು ನಿಮಿಷ.
ಚಕ್ಲಿ ಒತ್ತೋದ್ರಲ್ಲಿ ಸ್ವಲ್ಪ ಕಷ್ಟ ಮಾಡೋಕ್ಕೆ, ಇದರಲ್ಲಾದರೆ ಮಾಡ್ಬೋದು. ಈಗ ಮರದ್ದು ಸಿಗುತ್ತೆ, ಮರದ್ದು ಶಾವಿಗೆ ಒತ್ತೋದು ಈ ಥರದ್ದು ಸಿಗುತ್ತೆ.
ಜಾತ್ರೆಗೆ ಇರ್ತಾವಲ್ಲ ನೋಡ್ಬೇಕು.
ಜಾತ್ರೆಯಲ್ಲಿ. ಬೇರೆ ತಟ್ಟೆ ಇಡಿ, ಅದರೊಳಗೆ ಬರ್ತೈತೆ. ಇರೋ ಇರೋ ಮನ. ಮುದ್ದೆಗೆ ನಾವು ಏನು ಜೀರಿಗೆ ಮತ್ತು ಮೆಂತ್ಯ ಪುಡಿ ಮಾಡಿ ಒಂದ್ ಸ್ವಲ್ಪ ಉಪ್ಪಾಕಿ ಮುದ್ದೆ ಮಾಡ್ಕೊಂಡಿದ್ದೀವಿ. ಆಮೇಲೆ ಈಗ ಕಾಯಲ್ಲಿ ಜೊತೆ ಹಾಕ್ಕೊಂಡು ತಿನ್ನೋದು ಸ್ವೀಟ್.
ಬದನೆಕಾಯಿ, ಒಂಚೂರು ತೊಗರಿಕಾಯಿ, ಅವರೆಕಾಳು.
ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ.
ಆಯ್ತಾ?
ಆಗಿದೆ. ಇದೊಂದು ತಿನ್ನಿ ನೀವು, ಮೌನ ಮಾಡಿಕೊಡ್ತಾಳೆ.
ಬಂದಿರ್ತೀನಿ.
ಮಾಡಿದ್ದೀವಿ. ಹಿಡ್ಕೊಬೇಕಿದು, ಇಲ್ಲಾಂದರೆ ಇರು ಇರು, ಬೇರೆ ತಟ್ಟೆ ಇಟ್ಕೋತೀನಿ, ಅದು ತುಂಬೋಗೈತಲ್ಲ. ವೆಯ್ಟ್.
ಏನಾಗಲ್ಲ ಅದು.
ಹ್ಞೂ, ಏನಾಗಲ್ಲ, ಇಟ್ಕೋಬೋದು ನಾಳೆಗೂ. ಈಗ ಚಳಿ ಅಲ್ವಾ, ಏನಾಗಲ್ಲ. ಚೆನ್ನಾಯ್ತಮ್ಮನ ಒತ್ತಕ್ಕೆ? ಹಾಂ, ಅವಳಿಗೆ ಒತ್ತಕ್ಕೆ ಚೆನ್ನಾಗೈತೆ. ನಿಧಾನ, ಎಲ್ಲೆಲ್ಲಿ ಗೊತ್ತಾ ಇದೆಯಾ? ಎಲ್ಲೋಡು, ಈ ಕಡೆ ಗಿಡು. ಹಾಂ ಹಾಂ, ಒತ್ತು ಒತ್ತು.
ಬೇರೆ ಟೀ ಶರ್ಟ್ ಕೊಟ್ರೆ ಹಾಕೊಳ್ಳೋ ಅಂದ್ಬಿಟ್ಟು.
ಈಗ ಎಲ್ಲರಿಗೂ ಶಾವಿಗೆ ಹೊತ್ಕೊಂಡು ಊಟ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ.
ಶಾವಿಗೆಗೆ
ಹೆಸ್ರು ಕಾಳು ಕಾಳುಗೊಜ್ಜು ಥರದ್ದು, ಕಡಲೆಕಾಳು ಥರದ್ದು ಹೆಸ್ರು ಕಾಳು ಕಾಳುಗೊಜ್ಜು. ಸೊ ತಿನ್ನೋಣ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಶಾವಿಗೆ, ಕಾಯಿ ಹಾಲು ಮತ್ತು ತುಪ್ಪ. ಸ್ವಲ್ಪ ಕಡಲೆ ಪುಡಿ ಮಾಡ್ಕೊಂಡು ಮೇಲೆ ಉದುರಿಸ್ಕೊತಾರೆ. ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಇವತ್ತು ಹಸ್ಬೆಂಡ್ ಕೇರಳಗೆ ಹೋಗಿದ್ರು. ನ್ಯೂ ಇಯರ್ ದಿನ ಹೋಗಿದ್ದಾಗಲೇ 3 ಡೇಸ್ ಆಗಿತ್ತು. ಅಲ್ಲಿಂದ ಹಲಸಿನಹಣ್ಣು ಚಿಪ್ಸು ಮತ್ತು ಬಾಳೆಕಾಯಿದು ಚಿಪ್ಸ್ ಎಲ್ಲ ತೊಗೊಂಡು ಬಂದಿದ್ದರು. ನನ್ನ ಮಗಳು ತಂದ ತಕ್ಷಣವೇ ಆಲ್ರೆಡಿ ಓಪನ್ ಮಾಡ್ತಾ ಇದ್ದಾಳೆ. ಸೊ ತುಂಬ ಚೆನ್ನಾಗಿರುತ್ತೆ. ಕೇರಳದಿಂದ ತಂದರೆ ಅದು ಕೊಬ್ಬರಿ ಎಣ್ಣೆಲಿ ಮಾಡಿರೋವಂಥದ್ದು ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ ಟೇಸ್ಟು.